ವೀಕ್ಷಕರೇ, ನೀವು ಈಗಾಗಲೇ ನೋಡ್ತೇವೆ ಹಂಗ ಮೂರನೇ ದಿನ ನಮ್ಮಲ್ಲಿ ಸತತವಾಗಿ 3 ದಿನ ಏನೊಂದು NHM ಸಿಬ್ಬಂದಿಗಳು ಧರಣಿಯನ್ನ ಮಾಡ್ತಾ ಇದ್ದಾರೆ. ತಮ್ಮ ಕಾಯಂ ಕೆಲಸ ಅದ್ರ ಜೊತೆ ಏನೋ ಒಂದು ಅವರ ಆಸೆಗಳಿದಾವೆ, ಅವು ಆಸೆಗಳು ಈಡೇರಿಸಲಿ ಅಂತೇಳಿ ಈಗಾಗಲೇ ಪ್ರಿವಿಯಸ್ 41 ದಿನಗಳ ಕಾಲ ಹೋರಾಟವನ್ನು ಮಾಡಿದ್ರು. ಆ ಒಂದು ವಿರೋಧ ಪಕ್ಷದಾಗಿರ್ತಕ್ಕಂಥ ಈ ಪ್ರೆಸಿಡೆಂಟ್ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಅವತ್ತು ಇವರ ಹತ್ರ ಹೋಗಿ ಕೈಕಾಲ ಮುಗಿದು ನಾವು ಅದನ್ನ ಬಗೆಹರಿಸ್ತೇವೆ ಅಂತ ಹೇಳಿ ಬಂದಂತಹ ವ್ಯಕ್ತಿಗಳು ಇವತ್ತ ಅವ್ರಿಗೆ ಒಂದು ದಿನ ಕೂಡ ಹೋಗಿ ನೋಡ್ತಾ ಇಲ್ಲ. ಸೊ ಇಷ್ಟು ವಿಚಾರ ಮಾಡ್ರಿ. ಅವರೊಂದು ಆಸೆ ಇಟ್ಟಿದ್ದೇನೆಂದ್ರೆ ಶಿವರಾತ್ರಿ ದಿನ ಏನಾದ್ರೂ ನಮ್ಮೊಂದು ಒಳಿತ ಆಗಬಹುದು ಅಂತ ಒಂದು ಆಸೆನ ಇಟ್ಟಿದ್ರು. ಆದ್ರೆ ಇಂತಹ ಲಜ್ಜೆಗೆಟ್ಟ ಸರ್ಕಾರ ಇವತ್ತಿನವರೆಗೂ 3 ದಿನ ಕಳೆದ್ರು ಕೂಡ ಒಬ್ಬ ಅಧಿಕಾರಿ ಕೂಡ ಹೋಗಿಲ್ಲ, ಒಬ್ಬ ಮಿನಿಸ್ಟರ್ ಕೂಡ ಹೋಗಿಲ್ಲ. ನೋಡ್ರಿ, ವಿಚಾರ ಮಾಡ್ರಿ, ಎಲ್ಲೆಲ್ಲ MLA ಇರ್ತಾರೆ, ಎಲ್ಲೆಲ್ಲ ಮಿನಿಸ್ಟರ್ ಇರ್ತಾರೆ ಅನ್ನೋಜಿ ಬೆಂಗಳೂರಿಗೆ ಬರಕ್ ಸಾಯ್ತಾರೆ, ಅಲ್ಲೇ ಬಿದ್ದು ಓಡಾಡ್ತಿರ್ತಾರೆ. ಆದ್ರೆ ಒಂದು ದಿನ ಆದ್ರೂ ಫ್ರೀಡಂ ಪಾರ್ಕ್ ಕಡೆ ಹೋಗಿ ಏನಾಗ್ತಾ ಇದೆ ಅಲ್ಲಿ, ಈ ರೀತಿ ನಮ್ಮ ಒಂದು NHM ಸಿಬ್ಬಂದಿಗೆ ಆಗ್ತಾ ಇದೆ, ಸ್ವಲ್ಪ ಆದ್ರೂ ಗಮನ ಹರಿಸ್ಲಿಕ್ಕೆ ಆಗ್ತಾ ಇಲ್ಲ ನಿಮ್ಮಂತ ವ್ಯಕ್ತಿಗಳಿಗೆ. ಸೊ ಇಷ್ಟಕ್ಕ ವಿಚಾರ ಮಾಡ್ರಿ, ಇವ್ರನ್ನ ನೀವು ದಯವಿಟ್ಟು ಓಟ್ ಹಾಕಿ ಆರಿಸ್ತಂದಿದ್ದು ಇದಕ್ಕಾಗಿ ಅಂತ ಏನು ವಿಚಾರ ಮಾಡುವಂತ ಪರಿಸ್ಥಿತಿನೇ ಇದೆ. ಸೊ ಯಾಕಂದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನ್ ಆಗ್ತಾ ಇತ್ತು ಅಂತ ಅರ್ಥ ಮಾಡ್ಕೊಳ್ಳುವಂತಹ ಈ ಮಿನಿಸ್ಟ್ರಿಗಳನ್ನ ಇಂಥ ಹುದ್ದೆ ಕೊಟ್ಟು ಏನ್ ಪ್ರಯೋಜನ ನೋಡ್ರಿ. ಆಲ್ರೆಡಿ ಪಾಪ ನಾನು ಅದನ್ನೇ ನೋಡ್ತಾ ಇದ್ದೀನಿ, 3 ದಿನದಿಂದ ನಾವು ಅದನ್ನ ಅಬ್ಸರ್ವ್ ಮಾಡ್ತಾ ಇದೀವಿ. ಸಣ್ಣ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಕುತ್ಕೊಂಡಿದ್ದಾರೆ, ಹಿಂದೆ ಅವ್ರದ್ದಾದಂತ ಕುಟುಂಬ ಇರ್ತದೆ. ಸೊ ಅವ್ರು ಎಲ್ಲೆಲ್ಲ ಅದನ್ನು ವಿಚಾರ ಮಾಡ್ಬೇಕಾಗತ್ತೆ. ಸರ್ಕಾರ ಇದನ್ನ ವಿಚಾರ ಮಾಡ್ಬೇಕು. ದಿನೇಶ್ ಗುಂಡೂರಾವ್, ನೀವು ಇದೇ ಸಮಸ್ಯೆ ನಿಮಗೇನಾದ್ರೂ ನಿಮ್ಮ ಕುತ್ತ ಅಂದ್ರೆ ನಿಮ್ಮ ಮಿನಿಸ್ಟರ್ ಪೋಸ್ಟ್ ಕುತ್ತ ಬಂದ್ರೆ ನೀವ್ ಏನ್ ಮಾಡ್ತಿದ್ರಿ? ಸೊ ನಿಮ್ಮ ಹೈಕಮಾಂಡ್ ಎಲ್ಲ ಹುಡುಕಾಡ್ಕೊಂಡು ಹೋಗಿ ಮನೆ ಬಳಿ ನಿಂತ್ಕೊಂತಿದ್ರಿ. ಆದ್ರೆ ಅವ್ರಿಗೆ ಏನ್ ಬೇಕಾಗಿದೆ ಹೇಳ್ರಿ ನೋಡೋಣ. ನಮ್ಮ ಜಾಬ್ ಹೋಗುತ್ತೆ ಅನ್ನೋದು ಕೂಡ ತಲೆಗಿಲ್ಲ. ಅವ್ರಿಗೆ ಏನ್ ಬೇಕಾಗಿದೆ? ನಮಗ ಒಂದು ಸೆಕ್ಯೂರಿಟಿ ಬೇಕಾಗಿದೆ. ನಾವು ಇಷ್ಟು ವರ್ಷದಿಂದ ಕಾಯಕರು ಮಾಡಿದೀವಿ, ನಿಮಗೋಸ್ಕರ ಕಾಯಕ ಮಾಡಿ ಅಂದ್ರೆ ನಿಮ್ಮಂತಹ ಎಷ್ಟೋ ಜನನ ಬದುಕಿಸಿದೀವಿ. ಆ ಒಂದು ಒಂದು ಆ ಕರುಣಕ್ಕಾದ್ರೂ ನಮ್ಮ ಕಾಯಂ ಹುದ್ದೆಯನ್ನು ಕೊಡ್ರಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಅದನ್ನಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಂಡ ಒಂದು ಹೋಪ್ ಇಟ್ಕೊಂಡ ಹೋಗ್ರಿ, ಅಟ್ಲೀಸ್ಟ್ ಅದೇ ಹೋಯ್ತು. ಇನ್ನು ವಿರೋಧ ಪಕ್ಷದಲ್ಲಿ ಸತ್ತರೆ ನೋಡ್ರಿ, ಎಲ್ಲಾದ್ರೂ ಒಬ್ಬನಾದ್ರೂ ಹೋಗಿ ನೋಡಿ ವಿರೋಧ ಪಕ್ಷದಲ್ಲಿ. ಸೊ ಹೋಗಿ ಅವ್ರ ಬೆಂಬಲಕ್ಕೆ ನಿಂತ್ಕೊಳ್ರಿ. ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ಬಂದು ಬೆಂಬಲ ನಿಂತ್ಕೊಳ್ತಾರೆ. ವಿರೋಧ ಪಕ್ಷದಲ್ಲಿ ಎದಕ್ಕೂ ಉಪಯೋಗ ಇಲ್ಲ ನೋಡ್ರಿ, ಫುಲ್ ಟೋಟಲ್ ಉಪಯೋಗ ಇಲ್ಲ. ಸೊ ಹೋಗ್ಲಿ, ಅವ್ರ ಬೆಂಬಲಕ್ಕೆ ನಿಂತ್ಕೊಳ್ರಿ. ಆ ಒಂದು ಬೆಂಬಲ ಅವ್ರಿಗೆ 100 ಆಣಶಕ್ತಿ ಬಲ ಬಂದಂಗಾಗತ್ತೆ. ಸೊ ನೋಡ್ರಿ ವೀಕ್ಷಕರೇ, ಈಗಾಗಲೇ ಮೂರನೇ ದಿನಕ್ಕೆ ಹಂತದಲ್ಲಿ ಒಂದು ಹೋರಾಟ ನಡೀತಾ ಇದೆ.
ಗುತ್ತಿಗೆ ಪದ್ಧತಿ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಗುತ್ತಿಗೆ ಪದ್ಧತಿ, ಗುತ್ತಿಗೆ ಪದ್ಧತಿ ಏನೇ ಬರಲಿ, ಸಮಾನ ಕೆಲಸಕ್ಕೆ, ಸಮಾನ ಕೆಲಸಕ್ಕೆ ಬೇಕೇ ಬೇಕು, ಬೇಕೇ ಬೇಕು.